ಇದೆ. ಇದಕ್ಕೆ ಕಾರಣ ಅವರ ಸರ್ಕಾರದಲ್ಲೇ ಇರ್ತಕ್ಕಂಥ ಕೆಲವು ಬಲಿಷ್ಠ ಮಂತ್ರಿ ಶಾಸಕರುಗಳು ಅವರಿಗೆ ಅಡ್ಡ ಆಗಿದ್ದಾರೆ. ಅವರ ಈ ಒಂದು ರಾಜಕೀಯ ಒತ್ತಡ ಸುಳಿಯಲ್ಲಿ ಸಿದ್ದರಾಮಯ್ಯರು ಸಿಲುಕಿದ್ದಾರೆ. ಸಿದ್ದರಾಮಯ್ಯನವರು ಅಧಿಕಾರದಾಗೆ 2 ಸಾರಿ ಮುಖ್ಯಮಂತ್ರಿ ಆಗಿದ್ದಾರೆ. 2013ರಿಂದ 18ರವರೆಗೂ ಪರಿಶಿಷ್ಟ ಜಾತಿಯವರ ಆಯೋಗ ಕೊಟ್ಟಂಥ ಏನು ಎ.ಜೆ. ಸದಾಶಿವ ಕೊಟ್ಟಂಥ ವರದಿಯನ್ನು ತೆಗೆದು ನೋಡಲೇ ಇಲ್ಲ. ಎ.ಜೆ. ಸದಾಶಿವ ಆಯೋಗದ ವರದಿ ಜಾರಿ ಮಾಡ್ತೀವಿ ಅಂತ ಹೇಳಿ ಕಾಂಗ್ರೆಸ್ಸು, BJP ದಳ 3 ಜನರು ಕೂಡ ಪ್ರಣಾಳಿಕೆಯಲ್ಲಿ ಹಾಕಿ ಅಧಿಕಾರಕ್ಕೆ ಬಂದರು. ಅದರ ಕಣ್ಣೆತ್ತು ಕೂಡ ನೋಡಲಿಲ್ಲ. 3 ಜನ ಈಗ ಕಾಂಗ್ರೆಸ್ 3 ಸಂದರ್ಭಗಳಲ್ಲಿ 3 ಸರ್ಕಾರಗಳು ಕೇಂದ್ರಕ್ಕೆ ವರದಿಯನ್ನು ಕಳಿಸಿದ ಮೀಸಲಾತಿ ಜಾರಿ ಮಾಡಬಹುದು, ಇದನ್ನು ಸಂವಿಧಾನದ 341ರಲ್ಲಿ ಸೇರ್ಪಡೆ ಮಾಡಿ ಸಂವಿಧಾನ ತಿದ್ದುಪಡಿ ಮಾಡಿ ಅಂತ. ಆದರೆ ಸುಪ್ರೀಂ ಕೋರ್ಟ್ ಆದೇಶ ಬಂದರೂ ಕೂಡ ಮತ್ತೆ ಒಂದು ಆಯೋಗದ ಮೇಲೆ ಮತ್ತೊಂದು ಆಯೋಗವನ್ನು ನೇಮಕ ಮಾಡೋದಿದೆಯಲ್ಲ, ಇದು ಅತ್ಯಂತ ಗೊಂದಲ ಮತ್ತು ಅನುಮಾನ ಮತ್ತು ಪರಿಶಿಷ್ಟ ಜಾತಿಯವರಿಗೆ ಮಾಡಿದಂಥ ದೊಡ್ಡ ದ್ರೋಹ. ಅದರಲ್ಲೂ ಮಾದಿಗ ಸಮಾಜ, ಮಾದಿಗ ಸಂಬಂಧಿತ ಜಾತಿಗಳಿಗೆ ಇದು ಅತ್ಯಂತ ದೊಡ್ಡ ಆತಂಕಕಾರಿ. ಮತ್ತು ನೀವು ಮೊದಲು ನ್ಯಾಯವನ್ನು ಕೊಡಬೇಕು. ಈ ನ್ಯಾಯ ಕೊಡೋದ್ರಲ್ಲಿ ನೀವು ಈ ಸರ್ಕಾರ ಹಿಂದೇಟು ಆಗ್ತಾ ಇದೆ. ಈ ಸಮಾಜದಲ್ಲಿ ಮೀಸಲಾತಿ ಕಲ್ಪಿಸೋಕ್ಕೆ ಸುಪ್ರೀಂ ಕೋರ್ಟು ಕೊಟ್ಟಿರೋ ತೀರ್ಪಿನಲ್ಲಿ ಎಂಪೆರಿಕಲ್ ಡಾಟಾ ಸಂಗ್ರಹಿಸಿ ಮೀಸಲಾತಿಯನ್ನು ಕೊಡಿ ಅಂತ ಹೇಳಿದ್ದಾರೆ. ಅಂಕಿ ಸಂಖ್ಯೆ ಅಷ್ಟೇ ಅಲ್ಲ, ಏನು ಈ ಸಮಾಜ ಇದೆಯಲ್ಲ, ಮೂರೊಂದು ಜಾತಿ ಸಮಾಜದಲ್ಲಿ ಇರತಕ್ಕಂಥ ಕಟ್ಟಕಡೆ ಸಮಾಜ ಮಾದಿಗ, ಮಾದಿಗ ಸಂಬಂಧಿತ ಜಾತಿಗಳಲ್ಲಿ ಇವರು ಅತ್ಯಂತ ಕುಕರ್ಮದ ತುಚ್ಛ ಕೆಲಸವನ್ನು ಮಾಡುವಂಥ ಸಮಾಜ ಇದ್ದಾರೆ. ಪೌರ ಕಾರ್ಮಿಕರಿದ್ದಾರೆ, ಮಲವರುವಂಥ ಸಮಾಜ ಇದೆ, ಜೀತ ಮಾಡುವಂಥ ಸಮಾಜ ಇದೆ, ಚಪ್ಪಲಿಯನ್ನು ಬೀದಿ ಬದಿಗಳಲ್ಲಿ ಹೊಲಿಯುವಂಥ ಸಮಾಜ ಇದೆ. ಈ ಸಮಾಜ ಅತ್ಯಂತ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ತೀರಾ ಹಿಂದೆ ಇದೆ. ಇದು ನಿಮಗೆ ಕಣ್ಣಿಗೆ ಕಾಣಲ್ವಾ? ಆದರೆ ಈ ನಾಡಿನ ಮಾಧ್ಯಮಗಳು, ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿನಲ್ಲಿರ್ತಕ್ಕಂಥ ಮಾಧ್ಯಮಗಳು ಎಷ್ಟು ಹೋರಾಟ ಮಾಡಿದರೂ ಕೂಡ ಇದರ ಮೇಲೆ ಬೆಳಕನ್ನು ಚೆಲ್ತಾ ಇಲ್ಲ. ಎಲ್ಲಿ ಹೋಯಿತು ನಿಮ್ಮ ಸಾಮಾಜಿಕ ನ್ಯಾಯ ಬದ್ಧತೆ? ಈ ನಾಡಿನಲ್ಲಿ ನ್ಯಾಯ ಕೇಳೋದೇ ತಪ್ಪ? ಈ ಕಟ್ಟಕಡೆ ಸಮಾಜದ ಪರವಾಗಿ ನಾವು ವಾದ ಮಾಡೋದು, ಧ್ವನಿ ಎತ್ತೋದೇ ತಪ್ಪ? ಇದು ನಾವು ಯಕ್ಷನಾರ್ಹ ಪ್ರಶ್ನೆ ಅನ್ನೋದನ್ನು ಶಂಕರಪ್ಪನವರು ವಿಚಾರವನ್ನು ಮಂಡಿಸಿದ್ದಾರೆ. ಆದ್ದರಿಂದ ಸಿದ್ದರಾಮಯ್ಯರವರ ಸರ್ಕಾರಕ್ಕೆ ನಾನು ಅತ್ಯಂತ ವಿನೀತವಾಗಿ ಮನವಿ ಮಾಡ್ತಾ ಇದ್ದರೆ, ಎಂಪೆರಿಕಲ್ ಡಾಟಾಗೆ ಮತ್ತೊಂದು ಆಯೋಗವನ್ನು ವರದಿ ಕೊಡಬೇಕು ಅಂತ. ಜನವರಿ 11ಕ್ಕೆ ಅವ್ರ ಅವಧಿನೇ ಮುಗಿದೋಯ್ತು, ಇನ್ನು 6 ದಿನ ಇದೆ.
ಆಯೋಗ ವರದಿ ಕೊಟ್ಟಿಲ್ಲ ಅಂದರೆ ನೀವು ವಿಳಂಬ ನೀತಿಯನ್ನು ಅನುಸರಿಸ್ತಾ ಇದ್ದೀರಿ, ಜಾಣತನವನ್ನು ನೀವು ಪ್ರದರ್ಶನ ಮಾಡ್ತಾ ಇದ್ದೀರಿ, ಈ ಸಮಾಜಕ್ಕೆ ದ್ರೋಹ ಮಾಡ್ತಾ ಇದ್ದೀರಿ. ಆದ್ದರಿಂದ ಜನವರಿಯಿಂದ ಏಪ್ರಿಲ್ನವರೆಗೆ, ಏಪ್ರಿಲ್ 14ರವರೆಗೆ ನಿರಂತರವಾದಂಥ ರಾಜ್ಯದಲ್ಲಿ ಹೋರಾಟ ಆಗ್ತದೆ. ಏಪ್ರಿಲ್ 14ರಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯಂದು ಅತ್ಯಂತ ಉಗ್ರ ಹೋರಾಟ ಆಗ್ತದೆ ರಾಜ್ಯದಲ್ಲಿ. ಜನವರಿ 11ರಿಂದ ಏಪ್ರಿಲ್ 14ರವರೆಗೆ ನಡೆಯುವಂಥ ಹೋರಾಟಗಳು ಇರ್ತಾವಲ್ಲ ರಾಜ್ಯದಲ್ಲಿ, ಆ ಹೋರಾಟಗಳಲ್ಲಿ ಅತ್ಯಂತ ಉಗ್ರ ಹೋರಾಟವನ್ನು ಮಾಡ್ತೇವೆ. ಏನಾದರೂ ಕೂಡ ಮತ್ತಷ್ಟು ಅನಾಹುತಗಳು ನಡೆದರೆ ಈ ಸರ್ಕಾರ ಹೊಣೆ ಆಗ್ತದೆ. ಈಗಾಗಲೇ ನಾವೆಲ್ಲನೂ ಕೂಡ ಒಂದಾಗಿದ್ದೇವೆ. MRHS, Madiga Dandora, ದಲಿತ ಸಂಘರ್ಷ ಸಮಿತಿಯ ಮೀಸಲಾತಿ ಬಗ್ಗೆ ಪರವಾಗಿರುವಂಥವ್ರು, ಮೀಸಲಾತಿಯ ಬಗ್ಗೆ ಕಣ್ಣಿರುವಂಥವ್ರು, ಕಿವಿ ಇರುವಂಥವ್ರು ಎಲ್ಲರೂ ಒಂದಾಗಿದ್ದೇವೆ. ನಾವು ಈ ರಾಜ್ಯದಲ್ಲಿ ಉಗ್ರ ಹೋರಾಟವನ್ನು ಮಾಡ್ತೇವೆ. ಬೆಂಗಳೂರಲ್ಲೂ ಕೂಡ ಒಂದು 5 ಲಕ್ಷ 10 ಲಕ್ಷ ಜನವನ್ನು ಸೇರಿಸ್ತೇವೆ. ಮತ್ತು ಎಂತಹ ತ್ಯಾಗ ಬಲಿದಾನಕ್ಕೂ ಕೂಡ ಸಿದ್ಧವಾಗಿರುವಂತಹ ಹೋರಾಟಗಾರರು ನಾವಿದ್ದೇವೆ ಅನ್ನೋ ಮಾತನ್ನು ಸಿದ್ದರಾಮಯ್ಯ ಅವರಿಗೆ ಎಚ್ಚರಿಕೆ ಮಾತುಗಳನ್ನು ಹೇಳ್ತಾ ಇದ್ದೇವೆ. ಕೂಡಲೇ ನೀವು ಈ ಒಳ ಜಾರಿ ಮಾಡಬೇಕು, ಸಂವಿಧಾನಕ್ಕೆ ಗೌರವವನ್ನು ಕೊಡಬೇಕು ಅಂತೇಳಿ ಈ ಮೂಲಕ ನಾನು ಆಗ್ರಹವನ್ನು ಈ ವಿಚಾರ ಸಂಕಿರಣದ ಮೂಲಕ ಒತ್ತಾಯವನ್ನು ಮಾಡ್ತೇನೆ.